ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನ ಹಾಗೂ ಜಿಲ್ಲಾ ಪ್ರತಿನಿಧಿ ಸ್ಥಾನಗಳಿಗೆ ಚುನಾವಣೆಗೆ ಈಗಾಗಲೇ ಘೋಷಣೆಯಾಗಿದೆ. ಇದೇ ತಿಂಗಳ ಹದಿಮೂರನೇ ತಾರೀಕು ಚುನಾವಣೆ ನಡೆಯುತ್ತೆ. ಆ ಹಿನ್ನೆಲೆಯೊಳಗೆ ಶುಕ್ಲ ಯಜುರ್ವೇದ ಶಾಖಾದ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಪುರುಷೋತ್ತಮರವರು ಚುನಾವಣೆಗೆ ಸಂಬಂಧಿಸಿದ ಹಾಗೆ ಹಾಗೂ ಅವರು ಬೆಂಬಲಿತ ಅಭ್ಯರ್ಥಿ ಸಂಬಂಧಿಸಿದ ಹಾಗೆ ಒಂದು ಹೇಳಿಕೆಯನ್ನು ಸುದ್ದಿ ಮೃದಂಗಕ್ಕೆ ಕೊಟ್ಟಿದ್ದಾರೆ. ಆ ಸುದ್ದಿ ಮೃದಂಗಕ್ಕೆ ನೀಡಿರುವ ಹೇಳಿಕೆಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಓಂ ಗುರುಭ್ಯೋ ನಮಃ. ನಾನು ಶುಕ್ಲ ಯಜುಃ ಶಾಖಾ ಟ್ರಸ್ಟಿನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಅನಿವಾರ್ಯವಾಗಿದೆ. ಈ ಅನಿವಾರ್ಯವಾದಂತಹ ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ಅಭ್ಯರ್ಥಿಯಾಗಿ ರಾಜ್ಯಾಧ್ಯಕ್ಷರಾಗಿ ರಘುನಾಥ್ರವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಗೂ ಇವರ ಜೊತೆಯಲ್ಲಿ ಎಲ್ಲಾ ಜಿಲ್ಲೆಯ ರಘುನಾಥ್ರವರ ಸಪೋರ್ಟ್ಗಾಗಿ ನಿಂತಿರ್ತಕ್ಕಂತಹ ಜಿಲ್ಲಾ ಒಂದು ಕಾರ್ಯದರ್ಶಿಯಾಗಿ, ಪ್ರತಿನಿಧಿಯಾಗಿ, ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಕ್ಕಂತಹ ಎಲ್ಲರಿಗೂ ಸಹ ಮತವನ್ನು ನೀಡಿ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಏನು ಪ್ರತಿನಿಧಿಯಾಗಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ ಅವ್ರಿಗೆ ಮತ ಹಾಕಿ, ಅದ್ರ ಜೊತೆ ರಾಜ್ಯಾಧ್ಯಕ್ಷರಾಗಿ ಅಭ್ಯರ್ಥಿಯಾಗಿ ಕಣಕ್ಕಿಳಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ರಘುನಾಥ್ರವರಿಗೂ ಸಹ ಮತ ಹಾಕಿ. ಹಾಗೆ ಒಂದೇ ಒಂದು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಮ್ಮ ಶುಕ್ಲ ಯಜುಃ ಶಾಖಾ ಟ್ರಸ್ಟ್ ಏನಿದೆ ಚಾಮರಾಜಪೇಟೆ, ನಮ್ಮ ಕಣ್ವ ಶಾಖೆಯವರು ಏನಿದ್ದಾರೆ, ದಯಮಾಡಿ ಎಲ್ಲರೂ ಕರ್ನಾಟಕದ ಸಮಸ್ತ ಕಣ್ವ ಶಾಖೆಯವರು ಸಹ ನಮ್ಮ ರಘುನಾಥ್ರವರಿಗೆ ಈ ದಿನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ದಯಮಾಡಿ ಎಲ್ಲ ಎಲ್ಲಾ ಕಣ್ವ ಬಂಧುಗಳು ರಘುನಾಥ್ರವರಿಗೆ ಮತವನ್ನ ಹಾಕಿ ಅವರನ್ನ ಜಯಶೀಲರನ್ನಾಗಿ ಮಾಡ್ಬೇಕಾಗಿ ಮತ್ತೊಮ್ಮೆ ಎಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದಗಳು.